Hi friends, welcome to my channel. ನಾನು ಖುಷಿ ವ್ಲಾಗ್ಸಿಂದ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ವಿಡಿಯೋ ಶುರು ಮಾಡೋಣ. ನೋಡಿ, ನಾನು ತುಪ್ಪ ಕಾಯಿಸ್ತಾ ಇದ್ದೀನಿ ಇವತ್ತು. ನನ್ನ ಕೆನೆಯಲ್ಲಿ ತೆಗ್ದಿರೋವಂಥ ಬೆಣ್ಣೆ ಇದು. ತುಪ್ಪ ಕಾಯಿಸೋ ವಿಡಿಯೋನ ನಿಮ್ಮೊಂದಿಗೆ ಶೇರ್ ಮಾಡ್ಕೊಳ್ಳೋಣ ಅಂತ ನಾನು ರೆಡಿ ಮಾಡ್ಕೊಂಡಿದ್ದೀನಿ. ಯಾರಾದರೂ ಹೊಸಬ್ರು ನನ್ನ ಚಾನಲನ್ನು ನೋಡ್ತಾ ಇದ್ದರೆ ಮರೀದಲ್ಲೇ ಸಬ್ಸ್ಕ್ರೈಬ್ ಆಗಿ ಬೆಲ್ಲೈಕಾನ್ ಮೇಲೆ ಕ್ಲಿಕ್ ಮಾಡಿ ಆಲನ್ನ ಆಪ್ಷನನ್ನು ಸೆಲೆಕ್ಷನ್ ಮಾಡಿದ್ರೆ ನಾನು ಹಾಕೋ ವಿಡಿಯೋ ನೋಟಿಫಿಕೇಷನ್ ಮೊದಲು ನಿಮಗೆ ಬರುತ್ತೆ. ಆಗ ನಾನು ಹಾಕೋ ವಿಡಿಯೋನ ನೋಡ್ಬೋದು. ಮತ್ತು ವೀಡಿಯೋಸ್ ಇಷ್ಟ ಆಯಿತು ಅಂತಂದರೆ ಒಂದು ಲೈಕ್ ಕೊಡಿ. ನಾನು ಕಾಯಿಸೋ ತುಪ್ಪ, ನಾನು ಈ ಥರ ಏನೇನು ಇಂಗ್ರೀಡಿಯೆಂಟ್ಸ್ ಹಾಕ್ತೀನಿ, ನೀವು ಯಾವ ಥರ ಕಾಯಿಸ್ತೀರಾ ಒಂದು ಮರಿದಲ್ಲೇ ಕಮೆಂಟ್ ಮಾಡಿ. ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಮಾಡಿ. ಬನ್ನಿ ತುಪ್ಪ ಕಾಯಿಸೋಣ. ನೋಡಿ, ಬೆಣ್ಣೆ ಎಲ್ಲ ತೆಗೆದ್ಬಿಟ್ಟು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ತುಪ್ಪಕ್ಕೆ ನಾನು ಏನೇನು ಹಾಕ್ತೀನಿ ಅಂತಂದರೆ ಬೆಳ್ಳುಳ್ಳಿ ಜಾಸ್ತಿನೇ ಹಾಕೋದು ನಾನು. ನಮ್ಮನೇಲಿ ಸ್ವಲ್ಪ ಬೆಳ್ಳುಳ್ಳಿ ಜಾಸ್ತಿ ಅದು. ಮತ್ತು ಮೆಂತ್ಯನ ಕುಟ್ಟಿ ಇಟ್ಕೊಂಡಿದ್ದೀನಿ ಮೆಂತ್ಯನ. ಮತ್ತು ಒಂದು 4 ಏಲಕ್ಕಿ ಕಾಯಿನ ಚೆನ್ನಾಗಿ ಕುಟ್ಟಿ ಇಟ್ಕೊಂಡಿದ್ದೀನಿ. ನೋಡಿ, ಒಂದು ನೋಡಿ ಇಷ್ಟು ಒಂದು ಸ್ವಲ್ಪ ಕಲ್ಲುಪ್ಪು ತಗೊಂಡಿದ್ದೀನಿ. ಮತ್ತು ಒಂದಿಷ್ಟು ಹುಣಸೆಹಣ್ಣು ತಗೊಂಡಿದ್ದೀನಿ, ಹುಣಸೆಹಣ್ಣು ಹಾಕ್ತೀನಿ ನಾನು. ಮತ್ತು ಲವಂಗ, ಇಷ್ಟು ಲವಂಗ ಹಾಕ್ತೀನಿ. ವೀಳ್ಯದೆಲೆ ಹಾಕ್ತೀನಿ ನಾನು ತುಪ್ಪ ಕಾಯ್ಸೋಕ್ಕೆ ವೀಳ್ಯದೆಲೆ ಹಾಕ್ತೀನಿ. ಮತ್ತು ಅರಿಶಿನ. ಇನ್ನೊಂದು ಇಂಗ್ರೀಡಿಯೆಂಟ್ಸ್ ಇದೆ ಈ ಕಡೆ, ಕರ್ಬೇವಿನ ಸೊಪ್ಪು. ಕರ್ಬೇವಿನ ಸೊಪ್ಪು ಹಾಕ್ತೀನಿ. ಒಂದೇ ಒಂದು ಒಣಮೆಣ್ಸಿನ್ಕಾಯಿ ಹಾಕ್ತೀನಿ. ಒಣಮೆಣ್ಸಿನ್ಕಾಯಿನ ಈ ವಿಡಿಯೋದಲ್ಲಿ ತೋರಿಸಿಲ್ಲ ನಾನು, ಮನೆಯಲ್ಲಿ ಒಣಮೆಣ್ಸಿನ್ಕಾಯಿ ಖಾಲಿಯಾಗಿತ್ತು. ಒಂದು ಸ್ವಲ್ಪ ಒಂದು ಚಿಟಿಕೆಯಷ್ಟು ಖಾರದ ಪುಡಿನೇ ಹಾಕ್ತೀನಿ ನಾನು. ರೆಡಿ ಅಂದರೆ ನಾನು ಒಣಮೆಣ್ಸಿನ್ಕಾಯಿದೇ ಪುಡಿ ಮಾಡಿಸ್ಕೊತೀನಿ ಸಪ್ರೇಟು ಖಾರದ ಪುಡಿ, ಅದನ್ನು ಒಂದು ಚಿಟಿಕೆಯಷ್ಟು ಹಾಕ್ತೀನಿ. ನೋಡಿ, ಬೆಣ್ಣೆನ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ ತುಪ್ಪ. ವೀಳ್ಯದೆಲೆ ಹಾಕೋದು, ಈ ಕರ್ಬೇವಿನ ಸೊಪ್ಪು ಎಲ್ಲ ಹಾಕೋದ್ರಿಂದ ಸೂಪರ್ ಇರುತ್ತೆ, ಮರಳು ಮರಳಾಗಿ ಬರುತ್ತೆ ತುಪ್ಪ. ತುಪ್ಪ ಯಾವ ರೀತಿ ಬರುತ್ತೆ ಅಂತ ಮರಿದಲ್ಲೇ ನೋಡಿಬಿಟ್ಟು ಕಮೆಂಟ್ ಮಾಡಿ. ಮರಿದಲ್ಲೇ ಕಮೆಂಟ್ ಮಾಡಿ ತುಪ್ಪ ಯಾವ ರೀತಿ ಇತ್ತು ಅಂತ. ಬನ್ನಿ ತುಪ್ಪ ಕಾಯಿಸೋಣ. ಗ್ಯಾಸ್ ಹಚ್ಕೊಂಡಿದ್ದೀನಿ. ನೋಡಿ, ಗ್ಯಾಸ್ ಆನ್ ಮಾಡ್ಕೊಂಡಿದ್ದೀನಿ. ನೋಡಿ, ನಾನು ತೋರಿಸಿದಂಥ ಇಂಗ್ರೀಡಿಯೆಂಟ್ಸ್ ಎಲ್ಲ ಕೂಡ ತುಪ್ಪದ ಒಳಗಡೆನೆ ಸೇರಿಸ್ತಾ, ಬೆಣ್ಣೆ ಒಳಗಡೆ ಸೇರಿಸ್ತಾ ಇದ್ದೀನಿ. ಸಾರಿ, ಬೆಣ್ಣೆ ಒಳಗಡೆ ಸೇರಿಸ್ತಾ ಇದ್ದೀನಿ. ಪ್ರತಿಯೊಂದು ತೋರಿಸ್ದೆ ಅಲ್ವಾ ನಾನು, ಅದೆಲ್ಲನೂ ಈ ಬೆಣ್ಣೆ ಒಳಗಡೆ ಸೇರಿಸ್ತಾ ಇದ್ದೀನಿ.
ಮತ್ತು ನೋಡಿ, ಒಂದು ಕಾಲು ಸ್ಪೂನಷ್ಟು ಅರಿಶಿನ ಕೂಡ ಹಾಕ್ತಾಯಿದ್ದೀನಿ. ಬೆಳ್ಳುಳ್ಳಿ ಮತ್ತು ಮೆಂತ್ಯ ಹಾಕೋದ್ರಿಂದ ತುಂಬ ಟೇಸ್ಟು ಸೂಪರ್ ಇರುತ್ತೆ, ಸ್ಮೆಲ್ಲು ಕೂಡ ಘಮ ಘಮ ಅಂತಿರುತ್ತೆ, ತುಪ್ಪ ಸೂಪರ್ ಇರುತ್ತೆ. ನಾನು ಈ ರೀತಿ ಈ ಥರ ಇಂಗ್ರೀಡಿಯೆಂಟ್ಸ್ಗಳೆಲ್ಲ ಹಾಕ್ಬಿಟ್ಟು ತುಪ್ಪ ಕಾಯಿಸ್ಕೊಳ್ತೀನಿ. ನಾನು ಹೇಳ್ದೆ ಅಲ್ವಾ ಒಣಮೆಣ್ಸಿನ್ಕಾಯಿ ಇರಲಿಲ್ಲ ಅಂತ. ನೋಡಿ, ಒಂದು ಸ್ವಲ್ಪ ಒಂದು ಚಿಟಿಕೆಯಷ್ಟು ಖಾರದ ಪುಡಿನ ಆ್ಯಡ್ ಮಾಡಿದ್ದೀನಿ. ನೋಡಿ, ಬೆಣ್ಣೆ ಎಲ್ಲ ಕರಗ್ತಾ ಇದೆ. ಒಂದು 10 ಮಿನಿಟ್ಸ್ ಆದರೂ ಬೇಕು ತುಪ್ಪ ರೆಡಿ ಆಗಲಿಕ್ಕೆ. ನೀವೆಲ್ಲ ಯಾವ ಥರ ತುಪ್ಪ ಕಾಯಿಸ್ತೀರಾ? ನಾನು ಹಾಕಿರೋ ಇಂಗ್ರೀಡಿಯೆಂಟ್ಸ್ ಎಲ್ಲ ನೀವು ಕೂಡ ಹಾಕ್ತೀರಾ? ಮರಿದಲ್ಲೇ ಕಮೆಂಟಲ್ಲಿ ತಿಳಿಸಿ. ನೋಡಿ, ಎಷ್ಟು ಚೆನ್ನಾಗಿ ಕುದಿ ಬರ್ತಾ ಇದೆ ಬೆಣ್ಣೆ. ಈ ಥರ ಒಂದು ಮರದ್ರಲ್ಲಾಯಿತು, ಸ್ಟೀಲಿಂದಾದರೂ ಆಯಿತು, ಅದರಲ್ಲಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಹಿಂಗೆ ಬೆಣ್ಣೆ ಎಲ್ಲ ನೀಟಾಗಿ ಕರ್ಕೊಳ್ಳುತ್ತೆ. ನೋಡಿ, ಇನ್ನು ಬೆಣ್ಣೆ ಹಂಗಂಗೆ ಇದೆ, ಕಾಣಿಸ್ತಾ ಇದೆಯಾ? ಫ್ರಿಜ್ಜಲ್ಲಿ ಇಟ್ಟಿದ್ದೆ ಅಲ್ವಾ ನಾನು, ತುಪ್ಪ ಕಾಯಿಸೋದಕ್ಕಿಂತ ಮುಂಚೆ ಒಂದು ಹಾಫ್ ಆನ್ ಅವರ್ ಮುಂಚೆನೇ ತೆಗ್ದಿಟ್ಟಿದ್ದೆ.
ಹಂಗ
ಆದ್ರೂ ಸ್ವಲ್ಪ ಇಷ್ಟು ಇದಿದೆ, ಗಟ್ಟಿ ಇದೆ. ಏನಾಗಲ್ಲ, ಬಿಸಿಗೆ ಕರ್ಗೋಗುತ್ತೆ. ನೋಡಿ, ಇವಾಗ್ಲೇ ಸ್ಮೆಲ್ ತಡಿಯೋಕ್ಕಾಗ್ತಾ ಇಲ್ಲ, ಗಮ್ಮಂತಾಯ್ತಂತೆ ನನ್ನ ಮಗಳು ಹೇಳ್ತಾ ಇದ್ದಾಳೆ, ಘಮ ಘಮ ಅಂತ.
ಅಂತೈತೆ. ಮನೆಯೆಲ್ಲ ವಾಸನೆ ಬರ್ತೈತೆ.
ನೋಡಿ, ತುಪ್ಪ ಎಷ್ಟು ಚೆನ್ನಾಗಿ ಬೆಣ್ಣೆ ಕುದಿ ಬರ್ತಾ ಇದೆ. ಕಿಡಿ ನೋಟ್ ಮಾಡು. ನೋಡಿ, ಬೆಣ್ಣೆನಲ್ಲಿ ಸ್ವಲ್ಪ ನೀರಿನ ಅಂಶ ಎಲ್ಲ ಇರುತ್ತಲ್ವಾ, ಅದೆಲ್ಲ ಪೂರ್ತಿ ಬಿಸಿಗೆಲ್ಲ ಆವಿಯಾಗಿ ಹೋಗಿ ಪ್ಯೂರ್ ತುಪ್ಪ ಉಳ್ಕೊಳೋವರೆಗೂ ಚೆನ್ನಾಗಿ ಕುದಿಸ್ಬೇಕು. ನೋಡಿ, ಎಷ್ಟು ಚೆನ್ನಾಗಿ ಕುದೀತಾ ಇದೆ. ಇನ್ನೇನೇನೊಂದು 2-3 ಮಿನಿಟ್ಸಲ್ಲಿ ತುಪ್ಪ ರೆಡಿ ಆಗುತ್ತೆ. ಕಲರ್ ಕೂಡ ಚೇಂಜ್ ಆಗಿದೆ. ನೋಡಿ, ನಾನು ಹಾಕಿದಂಥ ವೀಳ್ಯದೆಲೆ ಮತ್ತು ಕರ್ಬೇವಿನ ಸೊಪ್ಪು, ಏಲಕ್ಕಿದು, ಬೆಳ್ಳುಳ್ಳಿ, ಇದ್ರದ್ದೆಲ್ಲ ನೀರಿನ ಅಂಶ ಇರೋ ಅಂಥದ್ದೆಲ್ಲ ಹೊರಟೋಗಿದೆ. ಈಗೆಲ್ಲ ಮೇಲ್ಗಡೆ ಬರ್ತಾ ಇದೆ. ಇನ್ನೊಂದು 1 ಮಿನಿಟಲ್ಲಿ ತುಪ್ಪ ರೆಡಿ ಆಗುತ್ತೆ. ನಾವು ಫಿಲ್ಟ್ರ್ ಮಾಡ್ಕೊಂಡು ಬಾಕ್ಸಲ್ಲಿ ಇಟ್ಕೋಬೋದು. ನೋಡಿ, ಎಷ್ಟು ತಿಳಿಯಾಗಿ ಬಂದಿದೆ ತುಪ್ಪ. ನೋಡಿ, ಬೆಳ್ಳುಳ್ಳಿ ಇದು ಎಲ್ಲ ಇರುತ್ತಲ್ವಾ, ಅದೆಲ್ಲ ಫುಲ್ಲು ಈ ಥರ ಆಗುತ್ತೆ, ಏನಾಗಲ್ಲ, ಅದು ಸೀದೇನು ಹೋಗಲ್ಲ. ಬಟ್ ತುಪ್ಪ ಈ ಥರ ಸ್ವಲ್ಪ ಚೆನ್ನಾಗಿ ಕಾಯಿಸಿದ್ರೇ ಜಾಸ್ತಿ ದಿನ ಮಡಿಕೊಳ್ಳೋಕ್ಕಾಗೋದು, ಇಲ್ಲ ಅಂದರೆ ಸ್ಮೆಲ್ ಬಂದ್ಬಿಡುತ್ತೆ, ಆಮೇಲೆ ಬೂಸ್ಟ್ ಬಂದ್ಬಿಡುತ್ತೆ. ಅದಕ್ಕೆ ಚೆನ್ನಾಗಿ ನಾವು ಕಾಯಿಸ್ಬೇಕಾದ್ರೇ ಬೆಳ್ಳುಳ್ಳಿಲಿರೋಂಥ ಅದು ನೀರಿನಂಶ ಎಲ್ಲ ಫುಲ್ಲು ಹೋಗೋವರೆಗೂ ಚೆನ್ನಾಗಿ ತಿಳಿದ್ಕೊಳ್ಳೋವರೆಗೂ ಕಾಯಿಸ್ಕೋಬೇಕು ತುಪ್ಪನ. ಯಾವತ್ತೇ ಕಾಯಿಸಿದ್ರು ಸ್ವಲ್ಪ ಹಿಂಗೆ ಪೂರ್ತಿ ಇದೆಲ್ಲ ಬೆಳ್ಳುಳ್ಳಿ ಈ ಕರಿಬೇವಿನೆಲ್ಲ ಎಲ್ಲ ಹಾಕಿರ್ತೀವಲ್ವ, ಅದು ಸ್ವಲ್ಪ ರೋಸ್ಟ್ ಆಗೋ ಥರ ಕಾಯಿಸ್ಕೊಳ್ಬೇಕು. ತುಂಬಾ ಚೆನ್ನಾಗಿರುತ್ತೆ, ಎಷ್ಟು ದಿನ ಮಡಗಿದ್ರೂ ಏನಾಗಲ್ಲ. ನೋಡಿ, ಈಗ ಸ್ಟವ್ ಆಫ್ ಮಾಡಿದ್ದೀನಿ. ಒಂದು 5 ಮಿನಿಟ್ಸ್ ಇದೆಲ್ಲ ಬಿಸಿ ಇರುತ್ತಲ್ವ, ಆ ಬಿಸಿಗೆಲ್ಲ ಫುಲ್ಲು ಮೇಲೆ ಬಂದಿರುತ್ತೆ, ಅದೇ ಸಾರಿ ಕೆಳಗಡೆ ಹೋಗಿರುತ್ತೆ. ಆವಾಗ ಬಂದು ನಾವು ಫಿಲ್ಟ್ರ್ ಮಾಡ್ಕೊಳ್ಳೋಣ, ತೋರಿಸ್ತೀನಿ. ನೋಡಿ, ನಾನು ಇದೊಂದು ದೊಡ್ಡದೊಂದು ಸ್ಟ್ರೈನರ್ ತಗೊಂಡಿದ್ದೀನಿ, ಮತ್ತು ಇದೊಂದು ಸ್ಟ್ರೈನರ್ ತಗೊಂಡಿದ್ದೀನಿ. ಫಸ್ಟ್ ಇದರಲ್ಲಿ ಇದು ಮಾಡಿದ್ರೆ ಅದು ಕೆಳಗಡೆ ಹೋಗುತ್ತೆ. ಜಾಸ್ತಿ ದಪ್ಪ ಇರೋದು ಬೆಳ್ಳುಳ್ಳಿ ಕರ್ಬೇವಿನ ಸಿಪ್ಪೆ ಎಲ್ಲ ಜಾಸ್ತಿ ಇರುತ್ತಲ್ವ, ಇದಕ್ಕೆ ಜಾಸ್ತಿ ಆಗುತ್ತೆ ಅಂತ ಎರಡು ಇಟ್ಕೊಂಡಿದ್ದೀನಿ. ನೋಡಿ ಯಾವ ಥರ ತುಪ್ಪ ಕಲರ್ ಚೇಂಜ್ ಆಗಿದೆ ನೋಡಿ. ಫಿಲ್ಟರ್ ಮಾಡ್ತೀನಿ ಈಗ. ನೋಡಿ ಎಷ್ಟು ಚೆನ್ನಾಗಿ ಅದು ತಿಳಿಯಾಗಿ ನೀರು ಥರ ಬಂದಿದೆ ತುಪ್ಪ. ತುಂಬಾ ಬಿಸಿ ಇರುತ್ತೆ, ಕೇರ್ಫುಲ್ಲಾಗಿ. ಮತ್ತು ನಾವು ಯಾವತ್ತೇ ತುಪ್ಪ ಸೋಸೋಕ್ಕೆ ಪ್ಲಾಸ್ಟಿಕ್ದು ಯೂಸ್ ಮಾಡಬಾರ್ದು, ತುಂಬ ಬಿಸಿ ಇರುತ್ತೆ. ಸ್ಟೀಲ್ದೇ ಸ್ಟ್ರೈನರ್ ಯೂಸ್ ಮಾಡಬೇಕು, ಇದೊಂದು ಮೈಂಡಲ್ಲಿ ಇಟ್ಕೊಳ್ಳಿ. ಒಂದೊಂದು ಸರಿ ಏನೇ ಮೈಂಡಲ್ಲಿ ಇಟ್ಕೊಂಡಿದ್ರು ಯಾಮಾರ್ಬಿಡ್ತೀವಿ, ಅದಕ್ಕೋಸ್ಕರ ಹೇಳ್ತಿದ್ದೀನಿ, ಎಲ್ಲರಿಗೂ ಗೊತ್ತಿರುತ್ತೆ. ನೋಡಿ, ಕರ್ಬೇವಿನ ಸೊಪ್ಪು, ಬೆಳ್ಳುಳ್ಳಿ ಮತ್ತು ವೀಳ್ಯದೆಲೆ, ನಾನು ಹಾಕಿದ ಇಂಗ್ರೀಡಿಯೆಂಟ್ಸ್ ಎಲ್ಲ ಫುಲ್ಲು ರೋಸ್ಟ್ ಆಗಿದೆ. ಇದೊಂದು ಮೆಮೊರಿ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀನಿ. ನಮ್ಮ ಮನೇಲಿ ಅಮ್ಮ ತುಪ್ಪ ಕಾಯಿಸೋರು, ಒಲೆನಲ್ಲಿ ತುಪ್ಪ ಒಲೆ ಹಚ್ಬಿಟ್ಟು ತಪ್ಪಲೆ ಇಟ್ಟು ತುಪ್ಪ ಕಾಯಿಸೋರು. ಈ ಬೆಳ್ಳುಳ್ಳಿದನ್ನು ಏನೂ ವೇಸ್ಟ್ ಮಾಡ್ತಿರ್ಲಿಲ್ಲ, ನಾವು ಕೂಡ ವೇಸ್ಟ್ ಮಾಡಲ್ಲ ಕೆಲವೊಂದು ಸರಿ. ಬಟ್ ಈಗ ನಾನು ನೈಟ್ ತುಪ್ಪ ಮಾಡಿರೋದು, ಇದರಿಂದ ನನಗೇನು ಪ್ರಯೋಜನ ಇಲ್ಲ. ಸಾಂಬಾರುಗಳಿಗೆಲ್ಲ ಒಗ್ಗರಣೆ ಮಾಡ್ತೀವಲ್ವ, ಅದಕ್ಕೆ ಕೂಡ ಸೇರಿಸ್ಬೋದು. ಇದು ತುಪ್ಪ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಅಮ್ಮ ಮಾಡೋರು ಅಂತ ಹೇಳಿದೆ ಅಲ್ವಾ ನಾನು, ಯಾವಾಗಲೇ ಕಾಯಿಸ್ಲಿ ಇದಕ್ಕೆ ಅನ್ನ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಚಿತ್ರಾನ್ನ ಮಿಕ್ಸ್ ಕಲಿಸ್ತೀವಲ್ವ, ಆ ಥರ ಕಲಿಸ್ಬಿಟ್ಟು ಕೈ ತುತ್ತು ಥರ ಮಿಕ್ಸ್ ಮಾಡಿ ಉಂಡೆ ಮಾಡಿ ಕೊಡೋರು. ಎಷ್ಟು ಟೇಸ್ಟ್ ಇರೋದು ಅಂತ ಅಂದರೆ ಅದೆಲ್ಲ ಮೆಮೊರಿ ಜ್ಞಾಪನಕ್ಕೆ ಬಂತು, ಅದಕ್ಕೆ ನಿಮ್ಮೊಂದಿಗೆ ಹೇಳಿದೆ. ನೋಡಿ, ಈ ಥರ ತುಪ್ಪ ಸ್ಟ್ರೈನ್ ಮಾಡ್ಕೊಂಡಾದ್ಮೇಲೆ ನೋಡಿ ನನಗೆ ಎಷ್ಟು ತುಪ್ಪ ಸಿಕ್ಕಿದೆ ಅಂತ ನೋಡಿ. ಇದು ಬೆಳಗ್ಗೆ ತೋರಿಸ್ತೀನಿ ನಾನು ಯಾವ ಥರ ಮರಳು ಮರಳಾಗಿ ಬಂದಿರುತ್ತೆ ತುಪ್ಪ ಅಂತ. ನಿಮಗೂ ಕೂಡ ಇಷ್ಟ ಆಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ತುಪ್ಪ, ಮರಳು ಮರಳಾಗಿ ಬಂದಿದೆ.
ನೋಡಿ, ಇಷ್ಟಾಗಿದೆ. ನೋಡಿ, ಯಾವ ಥರ ಮರಳು ಮರಳು ಥರ ಇದೆ ನೋಡಿ, ಈ ಥರ ಇದೆ ನೋಡಿ. Thank you so much ಇಷ್ಟೊತ್ತವರೆಗೂ ನನ್ನ ವಿಡಿಯೋ ನೋಡಿದ್ದಕ್ಕೆ. ವೀಡಿಯೋಸ್ ಇಷ್ಟ ಆಯಿತು ಅಂತಂದರೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ. ಯಾರಾದರೂ ಹೊಸಬ್ರು ನನ್ನ ಚಾನಲ್ನ ನೋಡ್ತಾ ಇದ್ದರೆ ಮರೀದಲ್ಲೇ ಸಬ್ಸ್ಕ್ರೈಬ್ ಆಗಿ ಬೆಲ್ಲೈಕಾನ್ ಮೇಲೆ ಕ್ಲಿಕ್ ಮಾಡಿ ಆಲನ್ನು ಆಪ್ಷನನ್ನು ಸೆಲೆಕ್ಷನ್ ಮಾಡಿದ್ರೆ ನಾನು ಹಾಕೋ ವೀಡಿಯೋ ನೋಟಿಫಿಕೇಷನ್ ಮೊದಲು ನಿಮ್ಮ ಫೋನಿಗೆ ಬರುತ್ತೆ. Thank you for watching. Bye ಎಲ್ಲರಿಗೂ, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ.